ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಇವತ್ತು ನಾಯಿ ಮಾಂಸದ ಬಗ್ಗೆ ಕರ್ನಾಟಕದೆಲ್ಲ ಕಡೆ ಬಹಳ ಚರ್ಚೆ ಆಗ್ತಿದೆ. ಬೆಂಗಳೂರಿನಲ್ಲಿ ಒಂದ್ ಕಡೆ ಆ, ಏನೋ ಟನ್ಗಟ್ಲೆ ಮಾಂಸವನ್ನು ಹಿಡಿದಾರೆ, ಅದು ನಾಯಿ ಮಾಂಸ ಅಂತ ಹೇಳಿ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಆ ಮಾಂಸ ತಂದವರು ನಾ- ನಾಯಿ ಮಾಂಸ ಅಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಆದ್ರೆ ಒಂದಲ್ಲ ಒಂದಿನ ಎಲ್ಲರೂ ಮಟನ್ ತಿನ್ನುವರು ನಾಯಿ ಮಾಂಸ ತಿಂದೇ ಇರ್ತಾರೆ. ಯಾಕಂತ ನಾನು ಹೇಳ್ತೇನೆ ಕೇಳಿ. ಈ ಮಟನ್ ಜೊತೆ ನಾಯಿ ಮಾಂಸವನ್ನು ಮಿಕ್ಸ್ ಮಾಡಿ ಮಾರುವ ವ್ಯಾಪಾರ ಏನಿದೆ, ಈ ಕಳ್ಳ ವ್ಯಾಪಾರ, ಇದು ಇವತ್ತು ನಿನ್ನೆ ವ್ಯಾಪಾರ ಅಲ್ಲ. ಸಾಧಾರಣ ಐವತ್ತು ವರ್ಷಕ್ಕಿಂತ ಮೊದಲೇ ಈ ವ್ಯಾಪಾರ ನಡೀತಾನೆ ಇದೆ. ಈಗ ತಾನೇ ನಾವು ಮಾತಾಡಿದ್ವಿ ಮನೆಯಲ್ಲಿ, ಅಮ್ಮ ಕೂಡ ಹೇಳ್ತಾ ಇದ್ರು, ಅವ್ರ ಬಾಲ್ಯದಲ್ಲೇ ಇಂಥ ಕೇಸ್ಗಳನ್ನು ತುಂಬಾ ಜನ ತುಂಬಾ ಸರ್ತಿ ಕೇಳಿದಾರಂತೆ. ಸಾಧಾರಣ ಒಂದು ಹದಿನೈದು ಹದಿನೇಳು ವರ್ಷದ ಮೊದಲು ಬಾಂಬೆಯಲ್ಲಿ ಒಂದು ದೊಡ್ಡ ಮಟ್ಟಿನ ಈ ಈ ರೀತಿ ಒಂದು ದೊಡ್ಡ ರೈಡ್ ಆಗುತ್ತೆ ಒಂದು ಮಟನ್ ಸ್ಟಾಲಿಗೆ. ಅಲ್ಲಿ ಆ, ನಾಯಿ ಮಾಂಸಗಳನ್ನೇ ಮಾಡ್ತಾ ಇದ್ರು. ಅದು ಹೇಗೆ ಸಿಕ್ಕಾಕೊಂಡಂದ್ರೆ, ಆ ನಾಯಿ ಮಾಂಸ ಮಾಡಿದ ನಂತರ ಆ ನಾಯಿ ತಲೆ ಏನಿದೆ, ಆ ನಾಯಿ ತಲೆಯನ್ನು ಅವರು ಒಂದು ಎಲ್ಲಿ ಆ ಹೊಂಡದಲ್ಲಿ ಹಾಕಿ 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 ಸಾವಿರಗಟ್ಟಲೆ ನಾಯಿಗಳನ್ನು ಕೊಂದು ಮಾರ್ತಾ ಇದ್ರು. ಕೇವಲ ಜನಗಳಿಗೆ ಮಾತ್ರ ಅಲ್ಲ, ಪೊಲೀಸರಿಗೆ ಕೂಡ ತಿನ್ನಿಸಿದ್ದಾರೆ ಆ ನಾಯಿ ಮಾಂಸನ. ಸೊ ಇದೇನು ಹೊಸದಲ್ಲ, ಎಲ್ರಿಗೂ ಗೊತ್ತಿದೆ. ಮತ್ತೆ ಈ ನಾಯಿ ಮಾಂಸ ಮಾರುವವರು ಕೇವಲ ಮುಸ್ಲಿಂ ಅಂತ ತಿಳ್ಕೊಳ್ಬೇಡಿ. ಮುಸ್ಲಿಂ ಓನರ್ ಓನರ್ಗಳು, ಮುಸ್ಲಿಂ ವ್ಯಾಪಾರಿಗಳು ಮಾತ್ರ ಅಂತ ತಿಳ್ಕೊಳ್ಬೇಡಿ. ಹಿಂದೂ ವ್ಯಾಪಾರಿಗಳು ಕೂಡ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿಯ ರಿಲಿಜನ್ ಇಲ್ಲ. ಈ ವ್ಯಾಪಾರವನ್ನು, ಕಳ್ಳ ವ್ಯಾಪಾರವನ್ನು ಏನ್ ಮಾಡ್ತಾರೆ, ಇವರಿಗೆ ರಿಲಿಜನ್ ಇಲ್ಲ, ಇವರಿಗೆ ವ್ಯಾಪಾರ ಮುಖ್ಯ. ಮುಸ್ಲಿಮರಾಗ್ಲಿ ಹಿಂದೂಗಳಾಗ್ಲಿ ಈ ಕಳ್ಳ ವ್ಯಾಪಾರವನ್ನು ಮಾಡುವವರು ಮುಸ್ಲಿಂ ವ್ಯಾಪಾರಿಗಳು ಏನು ಮುಸ್ಲಿಂ ಜನರಿಗೆ ಮಾರಲ್ಲ ಅಂತ ಹೇಳಿಲ್ಲ, ಅಥವಾ ಹಿಂದೂ ವ್ಯಾಪಾರಿಗಳು ಈ ಕಳ್ಳ ವ್ಯಾಪಾರ ಮಾಡುವ ಬಗ್ಗೆ ಹೇಳ್ತಾ ಇದ್ದೇನೆ, ಹಿಂದೂ ಜನಗಳಿಗೆ ಮಾರಲ್ಲ ಅಂತಿಲ್ಲ. ಅವರಿಗೆ ಕಸ್ಟಮರ್ ಬೇಕು, ಅವರಿಗೆ ಅದು ಸೇಲ್ ಆಗಬೇಕು. ಆ ಮಾಂಸದ ಜೊತೆ ಮಿಕ್ಸ್ ಮಾಡಿ ಎಲ್ಲರೂ ಕೊಡ್ತಾರೆ. ಈವನ್ ನಾನ್ ಕೂಡ ತಿಂದಿನ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಾನು ಮಂಗಳೂರಿನಲ್ಲಿ ಇರುವಾಗ ಮಟನ್ ಮಾಂಸ ತರಕ್ ಹೋಗಿದ್ದೆ ಮಟನ್ ಅಂಗಡಿಗೆ. ಅದು ಯಾವ ಜಾತಿಯವರು ಅಂತ ನಾವು ಬೇಡ ಅಂತ ಹೇಳೋದು. ಅಲ್ಲಿ ಮಟನ್ ನಾನು ತಗೊಳಕ್ ಹೋಗುವಾಗ ಅವ್ರ ಮಟನ್ ಬಾಕ್ಸ್ ಅಲ್ಲಿ ಕೇವಲ ಲೆಗ್ ಪೀಸ್ಗಳು, ಲೆಗ್ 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 ಅಲ್ಲಿ ಇಟ್ಟಿದ್ರು. ನಾರ್ಮಲಿ ಮಟನ್ ಅಂಗಡಿಯಲ್ಲಿ ಹೆಂಗಿರ್ತಾರೆ, ಎಲ್ಲ ಉದ್ದವಾಗಿ ಒಂದ ಒಂದು ಒಂದು ಆ, ಕುರಿನ ನೇತಾಡಿಸಿರ್ತಾರೆ, ಆ ಕುರಿಯಿಂದ ಕಟ್ ಕಟ್ ಮಾಡಿ ಕೊಡ್ತಾರೆ. ಆದ್ರೆ ಇವರಲ್ಲಿ ಕೇವಲ ಲೆಗ್ ಪೀಸ್ಗಳಿತ್ತು. ಸೊ ನಮ್ಗೆ ಅವಸರದಲ್ಲಿ ತಕೊಂಡ್ ಬಂದ್ವಿ, ಗೊತ್ತಿಲ್ಲ ಇದು ಯಾಕೆ ಹಿಂಗೆ ಇಟ್ಟಿದ್ದಾರೆ ಅಂತೇಳಿ. ನಾವು ಅಷ್ಟಾಗಿ ಇದು ಮಾಡಿಲ್ಲ, ತಲೆಗೆ ಹೋಗಿಲ್ಲ. ಆಮೇಲೆ ನನಗೆ ಯಾಕೋ ಡೌಟ್ ಆಯ್ತು, ಇದು ಏನು ಈಗ ಯಾಕೆ ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ? ಎಲ್ಲ ಮಟನ್ ಸ್ಟಾಲ್ಗಳಲ್ಲಿ ಫುಲ್ ಮಟನ್ ಅನ್ನ ಇಟ್ಟಿರ್ತಾರೆ, ಲೆಗ್ ಲೆಗ್ ಆ ಬಾಕ್ಸ್ ಅಲ್ಲಿ ಕೇವಲ ಲೆಗ್ಗಳು ಮಾತ್ರ ಆಗಿದೆ. ಆಗ್ತಾನೆ ಫ್ರೆಶ್ ಅವರು ಅರ್ಲಿ ಮಾರ್ನಿಂಗ್ ಒಂದು ಸೆವೆನ್ ಸೆವೆನ್ ತರ್ಟಿಗೆ ಮೇನ್ ಮಾರ್ಕೆಟ್ ಇಂದ ಅವರ ಸ್ಮಾಲ್ ಶಾಪ್ಗೆ ತಂದಿರೋದು. ಆದ್ರೆ ನಾವು ಆ ಮಟನ್ ತಿಂದಿದ್ದೀವಿ. ಆ ಮಟನ್ ಆಕ್ಚುಲಿ ಟೇಸ್ಟ್ ಇರಲಿಲ್ಲ ಮಟನ್ ತರ. ನನಗೆ ನಾನು ಮನೇಲಿ ಹೇಳಿಲ್ಲ ಈ ರೀತಿ ಇರ್ಬೋದು ಏನೋ ಅಂತ ಹೇಳಿ. ಆದ್ರೆ ನಾವು ಹಲವಾರು ಸರ್ತಿ ಎಲ್ಲರೂ ಕೂಡ ಇದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಿರ್ತೇವೆ. ಕೆಲವೊಂದು ಸರ್ತಿ ಮಟನ್ ಬಹಳ ಚೆನ್ನಾಗಿರುತ್ತೆ, ಇನ್ನೊಂದು ಸರ್ತಿ ಮಟನ್ ಚೆನ್ನಾಗಿರಲ್ಲ. ಸೊ ಇದು ಆಕ್ಚುಲಿ ಎಲ್ಲ ಮಟನ್ ಸ್ಟಾಲ್ಗಳಲ್ಲಿ ಮ್ಯಾಕ್ಸಿಮಮ್, ಎಲ್ಲ ಅಂತ ಹೇಳ, ಮ್ಯಾಕ್ಸಿಮಮ್ ಮಟನ್ ಸ್ಟಾಲ್ಗಳಲ್ಲಿ ನಾಯಿ ಮಾಂಸನ ಮಿಕ್ಸ್ ಮಾಡಿ ಮಾರೇ ಮಾಡ್ತಾರೆ. ಇದೊಂದು ದೊಡ್ಡ ಮಟ್ಟಿನ ಸ್ಮಗ್ಲಿಂಗ್ ಅಂತ ಹೇಳ್ಬೋದು. ಇದು ಇದರಲ್ಲಿ ಪೊಲೀಸ್ನವರು ಅಥವಾ ಇಲಾಖೆಯವರು, ಆರೋಗ್ಯ ಇಲಾಖೆಯವರು ಇನ್ವಾಲ್ವ್ ಆಗಿರ್ಬೋದು ಅಥವಾ ಆಗಿಲ್ಲದೆ ಇರ್ಬೋದು. ಅವರಿಗೆ ಗೊತ್ತಿರಕ್ಕಿಲ್ಲ, ಅವರೇನೋ ನಾರ್ಮಲ್ ಮಾಂಸಗಳು ಎಲ್ಲಿಂದಲೋ ತರ್ತಾರೆ ಅಂತ ಹೇಳಿ ತಿಳ್ಕೊಂಡಿರ್ಬೋದು, ಅಥವಾ ಅವರಿಗೆ ಗೊತ್ತಿದ್ದು ಕೂಡ ಮಾಡಿ ಮಾಡಿರ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಕರಪ್ಷನ್ ಇಷ್ಟೊಂದು ಆಳವಾಗಿ ಬೇರೂರಿದೆ, ಯಾರನ್ನು ನಂಬಕ್ಕಾಗಲ್ಲ. ಇಲ್ಲಿ ಮಾಂಸದ ಬಗ್ಗೆ ಟೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಮಟನ್ ಯಾವುದು, ನಾಯಿ ಮಾಂಸ ಯಾವುದು ಅಂತ ಗೊತ್ತಾಗುತ್ತೆ. ಅದು ಹೇಗೆ ಗೊತ್ತಾಗುತ್ತೆ ಗೊತ್ತಿಲ್ಲ ನಮಗೆ. ರಿಯಲ್ ಆಗಿ ಗೊತ್ತಾಗುತ್ತೋ ಅಥವಾ ಗೊತ್ತಿದ್ರು ಕೂಡ ಇದನ್ನ ಪಬ್ಲಿಷ್ ಮಾಡ್ತಾರಾ? ಇಷ್ಟೊಂದು ದೊಡ್ಡ ವ್ಯಾಪಾರ ಮಾಡುವವರಿಗೆ ಎಲ್ಲಾ ರೀತಿಯ ಕಾಂಟ್ಯಾಕ್ಟ್ಸ್ ಇರುತ್ತೆ, ದೊಡ್ಡ ದೊಡ್ಡ ಅಧಿಕಾರಿ, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಅವರಿಗೆ ಕಾಂಟ್ಯಾಕ್ಟ್ ಇರುತ್ತೆ. ಒಂದು ವೇಳೆ ಅದು ನಾಯಿ ಮಾಂಸ ಆದ್ರೂ ಕೂಡ ನನ್ಗೆ ಅನ್ಸುತ್ತೆ ಇದು ಪಬ್ಲಿಸಿಟಿ ಮಾಡಲ್ಲ ಅಂತ ಹೇಳಿ. ಚೈನಾದಲ್ಲಿ ನಾಯಿ ಮಾಂಸ ಲೀಗಲ್ ಆಗಿ ತಿಂತಾರೆ, ಲೀಗಲ್ ಆಗಿ ಮಾರ್ಕೆಟ್ ಅಲ್ಲಿ ಮಾರ್ತಾರೆ. ಅದಕ್ಕೆ ನೋಡಿ ಅವರಿಗೆ ರೋಗ ಜಾಸ್ತಿ. ಕೊರೋನಾ ಕೂಡ ಅಲ್ಲಿಂದಲೇ ಬಂದಿರೋದು ಚೈನಾದಿಂದ. ಅದಕ್ಕೆ ನೋಡಿ. ಆಮೇಲೆ ನನ್ಗೆ ಅನ್ಸುತ್ತೆ ಈ ನಾಯಿದೊಂದು ನಾಯಿ ಸಾಕಣೆ ಫಾರ್ಮಿಂಗ್ ಇರ್ಬೋದು ಈ ರೀತಿಯ ಕಳ್ಳ ವ್ಯಾಪಾರ ಮಾಡಕ್ಕೆ. ಕುರಿ ಹೆಂಗ್ ಸಾಕ್ತಾರೆ ಹಾಗೆ ಒಂದು ವೇಳೆ ಈ ರೀತಿಯ ವ್ಯಾಪಾರ ಕಳ್ಳ ವ್ಯಾಪಾರ ನಡೀತಿದ್ರೆ ಎಲ್ಲರೂ ಸೇರಿ ಇದನ್ನು ಅಬ್ಜೆಕ್ಷನ್ ಮಾಡಬೇಕು. ಅದು ಯಾರೇ ಆಗಿರ್ಲಿ, ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ನಮ್ಮ ಆರೋಗ್ಯ ನಮಗೆ ಮುಖ್ಯ, ಎಲ್ಲರ ಆರೋಗ್ಯ ಮುಖ್ಯ. ಎಲ್ಲರೂ ಇದನ್ನು ಅಬ್ಜೆಕ್ಷನ್ ಮಾಡಬೇಕು. ಇದಕ್ಕೆ ಯಾರು ಸಪೋರ್ಟ್ ಮಾಡಕ್ ಹೋಗ್ಬಾರ್ದು. ಇದನ್ನು ರಿಯಲ್ ಆಗಿ ಒಂದು ಇನ್ಕ್ವೈರಿ ಆಗಬೇಕು. ರಿಯಲಿ ಆಗಿ ದೊಡ್ಡ ಮಟ್ಟಿನ ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಇದನ್ನು ಇನ್ಕ್ವೈರಿ ಮಾಡಿಸಿ ಈ ಕಳ್ಳ ವ್ಯಾಪಾರ ಖಂಡಿತವಾಗ್ಲೂ ನಡೆಯುತ್ತೆ, ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಇದು ಎಲ್ಲರಿಗೂ ಗೊತ್ತು ನಡೆಯುತ್ತೆ ಅಂತ ಹೇಳಿ. ಭಾರತದ ಎಲ್ಲಾ ರಾಜ್ಯಗಳಲ್ಲೂ ನಡೆಯುತ್ತೆ. ಇದನ್ನು ಯಾವ್ದಾದ್ರು ಆಫೀಸರ್, ಒಂದು ಕರಪ್ಟ್ ಆಗದಿರುವಂತಹ ಒಳ್ಳೆ ಆಫೀಸರ್ ಸೀರಿಯಸ್ ಆಗಿ ತಕೊಂಡು ಇದನ್ನು ಇನ್ಕ್ವೈರಿ ಮಾಡಬೇಕು. ಇದೇನು ದೊಡ್ಡ ಎಕ್ಸ್ಪೆನ್ಸಿವ್ ಆಗಿರುವ ಕುರಿ ಅಂಗಡಿಗಳಲ್ಲಿ, ಕುರಿ ಮಾಂಸ ಮಾರುವ ಅಂಗಡಿಗಳಲ್ಲಿ ಇದನ್ನು ಮಾರಲ್ಲ ಅಂತ ಹೇಳಿಲ್ಲ, ಅಥವಾ ಲೋ ಕಮ್ಮಿ ಪ್ರೈಸ್ ಇರುವ ಕುರಿ ಅಂಗಡಿಗಳು ನಾಯಿನೇ ಮಾರ್ತಾರೆ ಅಂತ ಹೇಳಿಲ್ಲ. ನಾ ಮಾಂಸ ತಗೊಳ್ಳೋರಿಗೆ ಇದು ಗೊತ್ತಿರುತ್ತೆ. ಮಟನ್ ತಗೊಳ್ಳೋರಿಗೆ ಮಟನ್ ಅದಕ್ಕೆ ನೋಡಿ, ಯಾರಿಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುತ್ತೋ ಅವ್ರಿಗೆ ಪೀಸ್ ಪೀಸ್ ಇಟ್ಟಿರೋ ಮಟನ್ಗಳನ್ನ ತಗೊಳ್ಳಲ್ಲ. ಅವ್ರು ಫುಲ್ ಆಗಿ ಒಂದು ಕುರಿಯ ಯಾವ್ದು ದೊಡ್ಡದಿರುತ್ತೋ ಅದರಿಂದಲೇ ಕಟ್ ಮಾಡಿ ತೆಗಿತಾರೆ. ಅದ್ರ ಬಾಲ ನೋಡ್ತಾರೆ, ತಲೆ ನೋಡ್ತಾರೆ, ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಗೊತ್ತಿರುತ್ತೆ. ನಮ್ಮ ತರ ಎಕ್ಸ್ಪೀರಿಯನ್ಸ್ ಇಲ್ಲದವರು ಯಾವತ್ತಾದ್ರೂ ಒಂದ್ಸಲ ಮಾಂಸ ತಿನ್ನೋರು ಕೊಟ್ಟ ಅವ್ರು ಕೊಟ್ಟದನ್ನು ಇಟ್ಕೊಂಡು ಬರ್ತೀವಿ. ಆಮೇಲೆ ಅದು ನಮ್ಗೆ ಗೊತ್ತೂ ಆಗಲ್ಲ. ಯಾರಿಗೆ ಟೇಸ್ಟ್ ಇರುತ್ತೆ, ನಾಯಿ ಮಾಂಸ ಹೆಂಗಿರುತ್ತೆ, ಕುರಿ ಮಾಂಸ ಹೆಂಗಿರುತ್ತೆ, ಟೇಸ್ಟ್ ಸ್ವಲ್ಪ ಗೊತ್ತಿರುತ್ತೆ. ಆದ್ರೂ ನಾವು ಯಾವಾಗ ಎಕ್ಸ್ಪೀರಿಯನ್ಸ್ ಮಾಡ್ತೇವೆ, ಒಂದ್ಸತಿ ಕುರಿ ಮಾಂಸ ಬಹಳ ಟೇಸ್ಟ್ ಆಗಿರುತ್ತೆ, ಒಂದ್ಸತಿ ಟೇಸ್ಟ್ ಆಗಿರಲ್ಲ. ಆ ಟೇಸ್ಟ್ ಆಗಿಲ್ಲದ ಕುರಿ ಮಾಂಸ ನನ್ಗನ್ಸುತ್ತೆ ನಾಯಿ ಮಾಂಸನೇ. ನನ್ನ ಪ್ರಕಾರ ಈ ಕುರಿಯನ್ನು ತಿನ್ನೋದನ್ನೇ ಬಿಡಬೇಕು. ಮಾಂಸಾಹಾರಿಗಳು ಈ ಕುರಿಯನ್ನು ತಿನ್ನೋದನ್ನೇ ಬಿಡಬೇಕು. ಆರೋಗ್ಯಕ್ಕೋಸ್ಕರ ರೆಡ್ ಮೀಟ್ ಯಾವಾಗಲೂ ಒಳ್ಳೇದಲ್ಲ. ಈವನ್ ಈ ಪೋರ್ಕಲ್ಲಿ ಪೋರ್ಕಲ್ಲಿ ಪೋರ್ಕಿನ ಮಾಂಸದಲ್ಲಿ ಸಣ್ಣ ಸಣ್ಣದಾದಂಥದ್ದು ಹುಳ ಇರುತ್ತಂತೆ. ಅದು ಎಷ್ಟೇ ಬಾಯ್ಲ್ ಮಾಡಿದ್ರು, ಎಷ್ಟು ಕುಕ್ ಮಾಡಿದ್ರು ಕೂಡ ಅದು ಸಾಯಲ್ಲ ಅಂತೇಳಿ. ಅದೇ ನೋಡಿ, ವೆಸ್ಟರ್ನ್ ಕಂಟ್ರಿಗಳಲ್ಲಿ ರೋಗದ ಸಮಸ್ಯೆಗಳು ಜಾಸ್ತಿ ಈ ರೆಡ್ ಮೀಟ್ ತಿನ್ನೋದ್ರಿಂದ. ಪೋರ್ಕ್ ಆಗಿರ್ಬೋದು ಅಥವಾ ಈ ಕುರಿ ಆಗಿರ್ಬೋದು, ದನದ ಮಾಂಸ ತಿನ್ನುವವರಿಗೆಲ್ಲ ಈ ಆರೋಗ್ಯ ಸಮಸ್ಯೆ ಜಾಸ್ತಿ ಬರುತ್ತೆ. ಮೀನ್ ತಿನ್ನುವವರಿಗೆ ಬಹಳ ಕಮ್ಮಿ ಇರುತ್ತೆ. ಮೀನು ರೆಡ್ ಮೀಟ್ ಅಲ್ಲ, ಚಿಕನ್ ರೆಡ್ ಮೀಟ್ ಅಲ್ಲ. ಈಗ ಚಿಕನ್ ಅಲ್ಲಿ ಕೂಡ ಆ ಎಲ್ಲ ಕಲಬೆರಕೆ ಬರುತ್ತೆ, ಇಂಜೆಕ್ಷನ್ ಬರುತ್ತೆ, ಏನ್ ಮಾಡೋಕ್ಕಾಗಲ್ಲ. ವೆಜಿಟೇಬಲ್ ಅಲ್ಲಿ ಕೂಡ ಇರುತ್ತೆ. ಆದ್ರೂ ಈ ನಾಯಿ ಮಾಂಸ ಇನ್ನು ಮುಂದೆ ಯಾರಿಗೂ ತಿನ್ನುವಂತಹ ಒಂದು ಪ್ರಮೇಯ ಬರದಿರಲಿ. ಇದನ್ನು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರಲಿ, ಸರ್ಕಾರ ಸೀರಿಯಸ್ ಆಗಿ ತಗೊಂಡು ಇದರ ಬಗ್ಗೆ ಸೀರಿಯಸ್ ಆಗಿ ಇನ್ಕ್ವೈರಿ ಮಾಡಿ ಒಂದು ಒಳ್ಳೆ ರಿಸಲ್ಟ್ ಕೊಡ್ಲಿ ಎಲ್ರಿಗೂ ಅಂತ ಹೇಳಿ ಆಶಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.